ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ COOKING KUSHI. ಇವತ್ತಿನ ರೆಸಿಪಿ lemon soda ಹೇಗೆ ಮಾಡೋದು ಮನೆಯಲ್ಲಿ ಬೇಸಿಗೆಗಾಲ ತಂಪಾಗಿ ಬಾಡಿಗೂ ದೇಹಕ್ಕೂ ತಂಪು ಹೆಲ್ದಿ ಸಿಗೋದು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, 2 ಲೆಮನ್ ತಗೊಂಡಿದೀವಿ, ಚಿಕ್ಕ ಚಿಕ್ಕದಾಗಿ ಸೈಜ್ ಕಟ್ ಮಾಡ್ಕೋಣ. 2 ಗ್ಲಾಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಪುದೀನ ಹಾಕೋಣ. ಪುದೀನ ಇದೆ, ಅದನ್ನು ತಂಪು ಫ್ರೆಂಡ್ಸ್ ಬಾಡಿಗೆ, ಅದಕ್ಕೋಸ್ಕರ ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋದು 2 ಲೆಮನ್ ಪೀಸ್ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಅದರಲ್ಲಿ ಒಂದು ಹಾಫ್ ಹಾಫ್ ಚಿಲ್ಲಿ ಹಾಕೋಣ. ಅದ್ರಲ್ಲಿ ಹಾಕು, ಇದ್ರಲ್ಲಿ ಹಾಕು, ನಾನು ತೋರಿಸ್ತಾ ಇದ್ದೀನಲ್ವಾ, ಹಾಗೆ ಮಾಡಿ. ನೋಡಿ, ಅದರಲ್ಲಿ ಶುಗರ್ ಹಾಕೋತಾ ಇದ್ದೀನಿ. ಶುಗರ್ನ ಮಿಕ್ಸಿಗೆ ಹಾಕಿ ತಗೊಳ್ಳಿ, ಹಾಗೆ ತಗೊಂಡ್ರೆ ಅದು ಬೇಗ ಕರಗಲ್ಲ, ಮೆಲ್ಟ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಮಿಕ್ಸಿಯಲ್ಲಿ ಹಾಕೊಂಡು ಇಟ್ಕೋಬೇಕು. 2 ಸ್ಪೂನ್, 2.5 ಸ್ಪೂನ್ ನಿಮ್ಗೆ ಟೇಸ್ಟಿಂಗ್ ತಕ್ಕಂಗೆ, ನಿಮ್ಗೆ ಜಾಸ್ತಿ ಶುಗರ್ ಬೇಕಂದ್ರೆ ಶುಗರು. ನೋಡಿ, 1 ಸ್ಪೂನ್ ಚಾಟ್ ಮಸಾಲ ತಗೊಂಡಿದೀವಿ. ಅದರಲ್ಲಿ ಸ್ವಲ್ಪ ಇದರಲ್ಲಿ ಸ್ವಲ್ಪ ಹಾಕೊಂಡ್ಬಿಟ್ಟು, ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟ್ ಬರುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ ಹಾಕೋದು. ನಿಮ್ ಇಷ್ಟ, ಚಾಯ್ಸ್ ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಇವಾಗ ಸ್ವಲ್ಪ ಚಪಾತಿ ಮಾಡ್ತೀವಲ್ಲ, ಅಲ್ಲಿ ತಗೊಂಡ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡ್ಬೇಕು. ಅದನ್ನ ಜ್ಯೂಸ್ ಬಿಡೋವರೆಗೂ ನಾನು ಇಲ್ಲಿ ತೋರಿಸ್ತಾ ಇದೀನಲ್ಲ, ಆ ತರ ಮಾಡಿ ಜಾಸ್ತಿ ಚೆನ್ನಾಗಿ ಪ್ರೆಸ್ ಮಾಡ್ಬೇಕು, ಜ್ಯೂಸ್ ಬಿಡುತ್ತೆ. ನೋಡಿ, ಇದನ್ನ ಅದೇ ತರ 2 ಗ್ಲಾಸಲ್ಲಿ ಹಂಗೆ ಮಾಡ್ಕೊತಾ ಇದೀನಿ ನಾನು. ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಇದ್ರಲ್ಲಿ ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಅದನ್ನ ಹಾಕಿದ್ರೆ ತಣ್ಣಗೆ. ನೋಡಿ, 2 ಗ್ಲಾಸಲ್ಲಿ ಹಾಕೋತಾ ಇದ್ದೀನಿ. ಫ್ರಿಜ್ ಇದ್ರೆ ಸ್ವಲ್ಪ ಮುಂಚೆನೆ ಹಾಕಿಟ್ಕೊಳ್ಳಿ, ನೀರಲ್ಲಿ ನೀರ್ ಹಾಕ್ಬಿಟ್ಟು.
ನೋಡಿ, ಐಸ್ ಟ್ಯೂಬ್ ಹಾಕೊಂಡ್ಮೇಲೆ ಇದರಲ್ಲಿ ಇವಾಗ ಸೋಡಾ ಹಾಕೋಣ ನಾವು. ಚೆನ್ನಾಗಿ ಎರಡು ಜಾಸ್ತಿ ಸ್ಪೀಡಲ್ಲಿ ಹಾಕಬೇಡಿ, ಯಾಕಂದರೆ ಬುರುಗ್ ಬಂದು ಆಚೆ ಬರುತ್ತೆ. ನೋಡ್ಕೊಂಡ್ಬಿಟ್ಟು ಹಾಕಿ, ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿಬಿಟ್ಟು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಲ್ವ, ಅದೇ ಥರ ಮಿಕ್ಸ್ ಮಾಡ್ಕೋಣ. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಿದೆ ಅಂತ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ನಮಗೆ. ತುಂಬ ಚೆನ್ನಾಗಿರುತ್ತೆ ಬೇಸಿಗೆಗಾಲದಲ್ಲಿ ಆಚೆ ಹೋಗಿ ಮನೇಲಿ ಬಂದರೆ ಈ ಥರ ಒಮ್ಮೆ ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ಮನಸ್ಸಿದ್ದು ಅಡುಗೆ ಮಾಡಿದರೆ ಎಲ್ಲ ಅಡುಗೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.